ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ವ್ಯಕ್ತಿಗಳೇ ಹಾಗೆ ಇತಿಹಾಸದ ಪುಟ ಸೇರಿ ಹೋಗಿದ್ದರೂ ಕೂಡ ಜೀವಂತವಾಗಿರ್ತಾರೆ. ಅವರ ನಡತೆಗಳು, ವಿಚಾರಗಳು, ಚಿಂತನೆಗಳು ಜಗತ್ತನ್ನು ಆಳ್ತಾನೇ ಇರ್ತವೆ. ಎಲ್ಲಿಯವರೆಗೂ ಜಗತ್ತು ಜೀವಂತವಾಗಿರ್ತದೋ ಅಲ್ಲಿವರೆಗೂ ಕೂಡ ಅವರು ಅಜರಾಮರವಾಗಿರ್ತಾರೆ. ಒಂದು ಸಲ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಒಂದು ಮಾತು ಹೇಳಿದರು, ಯಾವ ವ್ಯಕ್ತಿ ಸಮಾಜದ ನೆನಪಿನಲ್ಲಿ ಎಲ್ಲಿವರೆಗೂ ಉಳಿತಾನೋ ಅಲ್ಲಿವರೆಗೂ ಅವರ ಆಯುಷ್ಯ ಅಂತ. ಭಾಳಷ್ಟು ಜನ ತಪ್ಪು ತಿಳುವಳಿಕಿದೆ, ಮನುಷ್ಯನ ಆಯುಷ್ಯ ಒಂದು ನೂರು ವರ್ಷ ಅಂತ. ಆದರೆ ಕಲಬುರ್ಗಿ ಅವರು ಈ ಮಾತನ್ನು ಒಪ್ಪೋದಿಲ್ಲ. ಎಲ್ಲಿವರೆಗೂ ಯಾವ ವ್ಯಕ್ತಿ ಸಮಾಜದಲ್ಲಿ ತನ್ನ ಕಾರ್ಯಗಳ ಮೂಲಕ ಜೀವಂತವಾಗಿರ್ತಾನೋ ಅಲ್ಲಿವರೆಗೂ ಆ ವ್ಯಕ್ತಿ ಬದುಕಿದಂತೆ ಅಂತ. ಈ ಸಾಲಿಗೆ ನೋಡುವುದಾದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮಿಂದ ದೂರ ಹೋಗಿರ್ಬೋದು, ಆದರೆ ಅವರ ಚಿಂತನೆಗಳು, ಅವರ ವಿಚಾರಗಳು, ಅವರ ಆಲೋಚನೆಗಳು, ಅವರು ಬರೆದ ಪುಸ್ತಕಗಳು ಇವತ್ತಿಗೂ ಕೂಡ ನಮ್ಮಲ್ಲಿ ಸಮಾಜದ ನಡುವೆ ಜೀವಂತವಾಗಿವೆ. ಮಹಾತ್ಮ ಗಾಂಧಿಯವರಾಗಿರ್ಬೋದು, ಅವರ ನಡೆಗಳು, ನುಡಿಗಳು, ಅವರ ಆಲೋಚನೆಗಳು, ಅವರ ಚಿಂತನಾ ಕ್ರಮ, ಅವರ ಹೋರಾಟದ ಸತ್ಯಾಗ್ರಹದ ರೀತಿಗಳು ಇವತ್ತಿಗೂ ಜೀವಂತವಾಗಿವೆ. ಜೊತೆಗೆ ಮಹಾತ್ಮ ಬುದ್ಧನಾಗಿರ್ಬೋದು. ಬುದ್ಧ ಜಗತ್ತಿನ ಮೊಟ್ಟ ಮೊದಲ ಚಿಂತಕ, ತತ್ವಜ್ಞಾನಿ. ಆತ ಇವತ್ತು ಕೂಡ ಜೀವಂತವಾಗಿದ್ದಾನೆ. ಹಾಗೆಯೇ ಹನ್ನೆರಡನೇ ಶತಮಾನದ ಶರಣರು ಕೂಡ ಅವರ ಚಿಂತನೆಗಳು ಚೇತೋಹಾರಿಯಾಗಿವೆ, ಇವತ್ತಿಗೂ ಮಾರ್ಗದರ್ಶಿಯಾಗಿವೆ. ಅವರ ವೈ ವಿಚಾರಗಳಲ್ಲಿ ಇರ್ತಕ್ಕಂಥ ವೈಜ್ಞಾನಿಕತೆ, ವೈಚಾರಿಕತೆ ಜಗತ್ತನ್ನು ಇವತ್ತು ಆಳ್ತವೆ, ಮುಂದೂ ಆಳ್ತವೆ ಅಂತ ಅನ್ನೋದು ಅತಿಶಯೋಕ್ತಿಯ ಮಾತು ಖಂಡಿತ ಆಗಲಾರದು. ಹಾಗಾಗಿ ಅವರು ನಮ್ಮಿಂದ ದೂರ ಸರಿದು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇಷ್ಟು ಇಂಥ ಸಹಸ್ರಾರು ಜನ ಜಗತ್ತಿಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅಂಥವರಲ್ಲಿ ಚಾರ್ಲ್ಸ್ ಬ್ರಾಡ್ಲಾ ಅಂತಕ್ಕಂಥ ಒಬ್ಬರು. ಚಾರ್ಲ್ಸ್ ಬ್ರಾಡ್ಲಾ ಬಹಳ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಅವರು ಬ್ರಿಟನ್ ದೇಶದವರು. ಹದಿನೆಂಟುನೂರ ಎಂಬತ್ತರಲ್ಲಿ ನಾರ್ತ್ ಟನ್ ಅಂತಕ್ಕಂಥ ಮತಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆಯಾಗಿ ಹೋಗ್ತಾರೆ. ಸಂಸತ್ತಿಗೆ ಆಯ್ಕೆ ಆಗಿ ಹೋದಂಥ ಇಂಗ್ಲೆಂಡಿನ ಚಾರ್ಲ್ಸ್ ಬ್ರಾಡ್ಲಾ, ಅಲ್ಲಿ ಒಂದು ನಿಯಮ ಇರ್ತದೆ ಸಂಸತ್ತಿನಲ್ಲಿ, ಯಾರೇ ಮೊಟ್ಟ ಮೊದಲು ಆಯ್ಕೆಯಾಗಿ ಬಂದಾಗ ಸಹಜವಾಗಿ ಆಯಾ ಪಾರ್ಲಿಮೆಂಟ್ನಲ್ಲಿ ಒಂದು ಪ್ರಮಾಣ ವಚನ ಸ್ವೀಕರಿಸಬೇಕಾಗ್ತದೆ. ಆ ಇಂಗ್ಲೆಂಡಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ಒಂದು ರೀತಿ ರಿವಾಜಿದೆ. ಅಲ್ಲಿ ಯಾರೇ ಕೂಡ ಆಯ್ಕೆಯಾಗಿ ಬಂದರೂ ಕೂಡ ದೇವರ ಅನುಗ್ರಹದಿಂದ ಅನ್ನುವಂಥ ಪದವನ್ನು ಪ್ರಯೋಗ ಮಾಡಿಯೇ ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗ್ತದೆ. ಆದರೆ ಬ್ರಾಡ್ಲಾ ಯೋಚನೆ ಮಾಡ್ತಾನೆ, ನಾನು ಆಯ್ಕೆಯಾಗಿ ಬಂದದ್ದು ದೇವರ ಅನುಗ್ರಹದಿಂದಲ್ಲ, ಜನಸಾಮಾನ್ಯರ ಪ್ರಜೆಗಳ ಮತಗಳಿಂದ ನಾನು ಗೆದ್ದು ಬಂದಿದ್ದೇನೆ ಹೊರತು ದೇವರ ಅನುಗ್ರಹ ಇದಕ್ಕೇಕೆ, ಹಾಗಾಗಿ ನಾನು ಇದು ಪದವನ್ನು ಪ್ರಯೋಗ ಮಾಡೋದಿಲ್ಲ ಅಂತ ಆತ ಹಠ ಹಿಡಿತಾನೆ. ಸುಮಾರು ಏಳುನೂರು ವರ್ಷಗಳಿಂದಲೂ ಕೂಡ ಅಲ್ಲಿಯ ಪಾರ್ಲಿಮೆಂಟು ಆ ಪದ ಪ್ರಯೋಗ ಮಾಡಿಕೊಂಡೇ ಬಂದಿರ್ತದೆ, ಅದು ರೂಢಿಗತ ಆಗಿರ್ತದೆ. ಎಂತೆಂಥವರು ಕೂಡ ಆ ಪದವನ್ನು ಪ್ರಯೋಗ ಮಾಡಿಕೊಂಡೇ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಆದರೆ ಇದು ವ್ಯತಿರಿಕ್ತ ಎನ್ನುವಂತೆ ಚಾರ್ಲ್ಸ್ ಬ್ರಾಡ್ಲಾ ಹೇಳಿದಾಗ ಸಹಜವಾಗಿಯೇ ಪಾರ್ಲಿಮೆಂಟ್ ದಂಗಾಗ್ತದೆ, ಅಲ್ಲಿನ ಸಭಾಪತಿಗಳು ದಂಗಾಗ್ತಾರೆ, ಅಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿ ಕೂಡ ದಂಗಾಗಿ ಹೋಗ್ತಾರೆ, ಸಂಸದರು ದಂಗಾಗ್ತಾರೆ. ಇದು ಏಳುನೂರು ವರ್ಷಗಳಿಂದಲೂ ಕೂಡ ಯಾರು ತೆಗೆದೇ ಇರತಕ್ಕಂಥ ಒಂದು ತಕರಾರು. ಜೊತೆಗೆ ಈ ನಂಬಿಕೆ ಏನಿದೆಲ್ಲ, ಈ ಚರ್ಚಿನ ಪಾದ್ರಿಗಳು ಇದನ್ನು ಬಲವಾಗಿ ನಂಬಿರ್ತಾರೆ. ಚರ್ಚಿನ ಪಾದ್ರಿಗಳ ಆದೇಶದ ಅನ್ವಯ ಆ ಬ್ರಿಟನ್ನ ಆ ಸರ್ಕಾರ ನಡೆದಿರ್ತದೆ. ಬಹುಶಃ ಇದು ಬ್ರಿಟನ್ ಸರ್ಕಾರಕ್ಕೆ ವಿರುದ್ಧ ಮಾತ್ರ ಅಲ್ಲ, ಅಲ್ಲಿಯ ಧಾರ್ಮಿಕ ವಿಧಿವಿಧಾನಗಳಿಗೂ ತುಂಬ ವಿರುದ್ಧವಾದ ಕ್ರಿಯೆ ಅಂತ ಯಾರಿಗಾದರೂ ಸಹಜವಾಗಿ ಅಂತದೆ. ಆದರೆ ಬ್ರಾಡ್ಲಾದ ಒಂದೇ ಮಾತು, ನಾನು ಪ್ರಜಾಪ್ರತಿನಿಧಿ, ಸಂಸತ್ ಸದಸ್ಯ, ನಾನು ಋಣಿಯಾಗಿರಬೇಕಾಗಿದ್ದು ಈ ಸಂಸತ್ತಿಗೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಇಲ್ಲಿನ ಮತದಾರರಿಗೆ. ಹಾಗಾಗಿ ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ನನಗಿದೆ ಅಂತ ಒಂಥರ ಸವಾಲು ಎಸ್ತಾರೆ. ಹಾಗಾಗಿ ಅವರನ್ನ ಅನಿವಾರ್ಯವಾಗಿ ಒಂದು ದಿನ ಜೈಲು ಶಿಕ್ಷೆಗೆ ಗುರಿಪಡಿಸಬೇಕಾಗ್ತದೆ. ಜೈಲು ಶಿಕ್ಷೆಗೆ ಗುರಿಪಡಿಸಿದ ಸಂದರ್ಭದಲ್ಲಾದರೂ ಕೂಡ, ಹೊರಗಡೆ ಬಂದ ಮೇಲಾದರೂ ಕೂಡ ಮತ್ತೆ ಪ್ರಮಾಣ ವಚನ ಸ್ವೀಕರಿಸುವಾಗ ಅದೇ ತಗದಿ ತೆಗೆದಾನೆ. ಆದರೆ ಇದು ಕೂಡ ಊರ್ಜಿತ ಆಗೋದಿಲ್ಲ. ಹಾಗಾಗಿ ಏನು ಮಾಡ್ತಾನೆ ಗ್ಲಾಡ್ಸ್ಟನ್ ಅಂತಕ್ಕಂಥ ಆವಾಗಿನ ಪ್ರಧಾನಿ ಈತನೇ ಸಂಸತ್ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಆ ಕಾರಣಕ್ಕಾಗಿ ಗ್ಲಾಡ್ಸನ್ ಅವರ ಮೇಲೆ, ಪ್ರಧಾನಿ ಗ್ಲಾಡ್ಸನ್ ಅವರು ಗ್ಲಾಡ್ಸನ್ ಪ್ರಧಾನಿ ಗ್ಲಾಡ್ಸನ್ ಅವರ ಮೇಲೆ ಧರ್ಮದ್ರೋಹಿ, ರಾಜದ್ರೋಹಿ ಮತ್ತು ಇದನ್ನ ಸದಸ್ಯತ್ವ ರದ್ದುಗೊಳಿಸಬೇಕಂತ ಬಹಳಷ್ಟು ಜನ ಸಂಸದರು ನ್ಯಾಯಾಲಯಕ್ಕೆ ಹೋಗ್ತಾರೆ. ನ್ಯಾಯಾಲಯ ಕೂಡ ನೋಡಿ ಎಂತಹ ದುರಂತ ಅಂದರೆ, ಆ ನ್ಯಾಯಾಲಯ ಕೂಡ ದೇವರ ಅನುಗ್ರಹದಿಂದ ಅನ್ನುವ ಪದ ಬಳಸದೇ ಇರುವ ಕಾರಣಕ್ಕಾಗಿ ಈತನ ಸದಸ್ಯತ್ವ ಅನೂರ್ಜಿತಗೊಳ್ಳುತ್ತದೆ ಅಂತಕ್ಕಂಥ ಒಂದು ತೀರ್ಪನ್ನು ಕೂಡ ನೀಡುತ್ತದೆ. ಆದರೆ ಚಾರ್ಲ್ಸ್ ಬ್ರಾಡ್ಲಾ ಸತ್ಯದ ಪರವಾಗಿ ಧ್ವನಿ ಎತ್ತಿದ ಮನುಷ್ಯ, ವೈಚಾರಿಕವಾಗಿ ಧ್ವನಿ ಎತ್ತಿದ ಮನುಷ್ಯ. ಈ ಧ್ವನಿಯನ್ನು ಅಡಗಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಆತನಿಗೆ ಖಚಿತವಾದ ನಂಬಿಕೆ. ಹಾಗಾಗಿ ಸುಮಾರು ಐದು ವರ್ಷಗಳವರೆಗೆ ಸತತವಾದಂಥ ಹೋರಾಟವನ್ನು ಮಾಡ್ತಾನೆ. ತನ್ನ ಸದಸ್ಯತ್ವ ಕಳೆದು ಹೋದರೂ ಚಿಂತಿಲ್ಲ ಅಂತ ಆತ ತನ್ನ ಜನರನ್ನು ಸಂಘಟಿಸುವಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಹಾಗೆ ಅನೇಕ ಪುಸ್ತಕಗಳನ್ನು ಬರೀತಾನೆ. ಆ ಪುಸ್ತಕಗಳಲ್ಲಿ ಮಹತ್ವದ ಪುಸ್ತಕ ಅಂದರೆ ಹ್ಯುಮ್ಯಾನಿಟೀಸ್ ಗ್ರೈನ್ ಫ್ರಮ್ ಬಿಲೀಫ್ ಅಂತ. ಆ ಪುಸ್ತಕ ಸಮಾಜದಲ್ಲಿ ಅಲ್ಲೋಲ ಕಲ್ಲವನ್ನು ಕಲ್ಲೋಲವನ್ನೇ ಉಂಟು ಮಾಡ್ತದೆ.
ಅದುವರೆಗೆ ಚರ್ಚ್ ಪಾದ್ರಿಗಳು ನಂಬಿಸಿದಂಥ, ಧರ್ಮದ ಮುಖಂಡರು ನಂಬಿದಂಥ ನಂಬಿಸಿದಂಥ, ಸಂಸತ್ತು ಅದನ್ನೇ ಫಾಲೋ ಮಾಡ್ತಕ್ಕಂಥ ವಿಚಾರದಲ್ಲಿ ತುಂಬ ಬದಲಾವಣೆಗಳಾಗ್ತವೆ. ಸುಮಾರು ಎಂಟುನೂರು ಎಂಟು ಸಾವಿರ ಜನ ಆ ಸಂದರ್ಭದಲ್ಲಿ ಆ ಜನಗಳು ಸಂಸತ್ತು ಮುಂದೆ ನಿಲ್ತಾರೆ. ಚಾರ್ಲ್ಸ್ ಬ್ರಾಡ್ಲಾ ಪರವಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಆತನ್ನ ಮತ್ತೆ ಆಯ್ಕೆ ಮಾಡ್ತಾರೆ. ಅನಿವಾರ್ಯವಾಗಿ ಆತ ಆಯ್ಕೆ ಆದಾಗ ಸಹಜವಾಗಿ ಮತ್ತೆ ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭ ಬರ್ತದೆ. ಆಗಲೂ ಕೂಡ ಬಹಳ ಜನರಿಗೆ ನಿರೀಕ್ಷೆ, ಏನು ಮಾಡ್ತಾನೆ ಈತ ಅಂತ. ಆದರೆ ಆಗಲೂ ಆತ ಹೇಳೋದು ದೇವರ ಅನುಗ್ರಹದಿಂದಲ್ಲ, ಪ್ರಜೆಗಳ ಅನುಗ್ರಹದಿಂದ ಅಂತ ಈ ಮಾತ ಮಾತನ್ನ ಆಡಿ ಆ ಸಂಸತ್ತು ಪ್ರವೇಶವನ್ನು ಪಡಿತಾನೆ. ಜೊತೆಗೆ ಆ ಸಂಸತ್ತಿನ ನಡವಳಿ ಕೂಡ ತಿದ್ದುಪಡಿ ಆಗ್ತದೆ. ಜನರ ಒತ್ತಾಯ ಪಡಿಸುವುದಕ್ಕಾಗಿ, ಜನರಲ್ಲಿ ಜ್ಞಾನವನ್ನು ತುಂಬುವುದಕ್ಕಾಗಿ, ಜನರಲ್ಲಿನ ಜನರಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸುವುದಕ್ಕಾಗಿ ಚಾರ್ಲ್ಸ್ ಬ್ರಾಡ್ಲಾ ಸತತ ಐದಾರು ವರ್ಷಗಳ ಒಂದು ಪ್ರಯತ್ನವನ್ನು ಪಡಬೇಕಾಗ್ತದೆ. ಅವತ್ತೇ ಸತ್ಯ ಪ್ರಕಟ ಆಗ್ತದೆ. ಸತ್ಯ ತುಂಬ ಪ್ರಬಲವಾದ್ದು, ಅದನ್ನು ಅಡಗಿಸಿಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಕೆಲವು ವರ್ಷ, ಕೆಲವು ಕಾಲ ಅದನ್ನು ಪ್ರೆಸ್ ಮಾಡಿ ಇಡ್ಬೋದು, ಆದರೆ ಬಹಳಷ್ಟು ವರ್ಷ ಸತ್ಯವನ್ನು ಮುಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಹೊಗೆಯನ್ನು ಮುಚ್ಚಿಡಲಿಕ್ಕೆ ಬರೋದಿಲ್ವೋ ಹಾಗೆ ಸತ್ಯವನ್ನು ಕೂಡ ಮುಚ್ಚಿಡಲಿಕ್ಕೆ ಮುಚ್ಚಿಡಲಿಕ್ಕೆ ಸಾಧ್ಯವಿಲ್ಲ. ಸಂಸತ್ತೆ ಆಗಿರ್ಬೋದು, ಆ ದೇಶದ ಧರ್ಮಕ ಧರ್ಮದ ವಿಧಾನಗಳಾಗಿರ್ಬೋದು, ಅವನ್ನ ಪ್ರಶ್ನೆ ಮಾಡಿ ಗೆದ್ದಂಥ ಚಾರ್ಲ್ಸ್ ಬ್ರಾಡ್ಲಾ ನಮಗೆ ಆದರ್ಶ ಆಗಬೇಕಾಗಿದೆ. ಚಾರ್ಲ್ಸ್ ಬ್ರಾಡ್ಲನ ಹಠ, ಚಾರ್ಲ್ಸ್ ಬ್ರಾಡ್ಲನ ಸತ್ಯ ಪ್ರತಿಪಾದನೆ, ಚಾರ್ಲ್ಸ್ ಬ್ರಾಡ್ಲಾ ಸತ್ಯಕ್ಕಾಗಿರುವಂಥ ತುಡಿತ, ಕಷ್ಟಗಳನ್ನು ಕೂಡ ಎದುರಿಸುವಂಥ ಶಕ್ತಿ ಸತ್ಯವಂತನಿಗೆ ಮಾತ್ರ ಸಾಧ್ಯ ಆಗ್ತದೆ. ಹಾಗೆ ಷಣ್ಮುಖ ಶಿವಯೋಗಿಗಳು ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅಂತ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಸತ್ಯವನ್ನು ಮೇಟಿಯಾಗಿಟ್ಟುಕೊಂಡೇ ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳ್ತಾರೆ. ಬಸವಣ್ಣವರಿಗೆ ಯಾವ ಬಲ ಇತ್ತು? ಬಸವಣ್ಣವರಿಗೆ ಸತ್ಯವೇ ಬಲ. ಆ ವೈದಿಕಶಾಹಿ ಪರವಾಗಿರ್ತಕ್ಕಂಥವ್ರು ರಾಜ್ಯ ವ್ಯವಸ್ಥೆ, ವೈದಿಕ ವ್ಯವಸ್ಥೆ, ಜನಸಾಮಾನ್ಯರ ಅಜ್ಞಾನ, ಇವುಗಳ ನಡುವೆ ಬಸವಣ್ಣ ಕಗ್ಗತ್ತಲ ಸೂರ್ಯ. ಕಗ್ಗತ್ತಲ ಸೂರ್ಯನಾಗಿ ಬಂದಂತಹ ಬಸವಣ್ಣ ನಮಗೆಲ್ಲರೂ ನಮಗೆಲ್ಲರಿಗೂ ಇಂದಿಗೂ ದಾರಿದೀಪ. ಈ ದಾರಿದೀಪವನ್ನು ನಾವು ಕೈಯಲ್ಲಿ ಇಟ್ಕೊಂಡು, ಎದೆಯಲ್ಲಿಟ್ಟುಕೊಂಡು, ತಲೆಯಲ್ಲಿಟ್ಟುಕೊಂಡು, ತಲೆ ಮೇಲೆ ಹೊತ್ತುಕೊಂಡು ಬದುಕಿನ ಬಂಡಿಯನ್ನು ಸಾಗಿಸೋಣ. ಅಜ್ಞಾನದ ದಾರಿಯಲ್ಲಿ ನಾವು ಹೋಗದೇ ಇರೋಣ. ಸತ್ಯ ಯಾವತ್ತೂ ಕೂಡ ಹೋರಾಟವನ್ನು ಬಯಸ್ತದೆ, ಸತ್ಯಾಗ್ರಹವನ್ನು ಬಯಸ್ತದೆ, ಒಳ್ಳೆ ಗಟ್ಟಿಯಾದ ಮನಸ್ಥಿತಿಯನ್ನು ಬಯಸ್ತದೆ. ಯಾವುದಕ್ಕೂ ನಾವು ಹೆದರದೆ ಬೆದರದೆ ನಮ್ಮ ಸತ್ಯದ ಪಕ್ಷಪಾತದಲ್ಲೇ ಮುನ್ನಡೆದದ್ದಾದರೆ ಜಯ ನಮ್ಮ ನಮಗೆ ಖಂಡಿತವಾಗಿದೆ.
ಚಾರ್ಲ್ಸ್ ಬ್ರಾಡ್ಲಾ ಬಹಳಷ್ಟು ಜನ ನಿರೀಶ್ವರವಾದಿ ಅಂತ ಅನಿಸ್ಬೋದು, ಆದರೆ ಆತ ನಂಬಿದ ತತ್ವಗಳಲ್ಲಿ, ಚಿಂತನೆಗಳಲ್ಲಿ ಸತ್ಯ ಇದೆ, ವೈಚಾರಿಕತೆ ಇದೆ. ನಿಜಕ್ಕೂ ಅಲ್ಲಿಯೇ ದೇವರಿದ್ದಾನೆ. ದೇವರನ್ನು ನಾವು ಹುಡುಕುವುದಾದರೆ ಸತ್ಯದಲ್ಲೇ ಹುಡುಕಬೇಕೇ ವಿನಃ ಅಸತ್ಯದಲ್ಲಿ ದೇವರನ್ನು ಹುಡುಕುವ ಅಗತ್ಯ ಇಲ್ಲ. ಆರಂಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ದೇವರು ಸತ್ಯ, ದೇವರು ಸತ್ಯ, ದೇವರು ಸತ್ಯ ಅಂತ ಪ್ರತಿಪಾದನೆ ಮಾಡ್ತಿದ್ರು. ಆದರೆ ಕೊನೆ ಕೊನೆಗೆ ಅವರ ನೋಡಿ ಎಂಥ ನಡವಳಿಕೆಗಳು ಬದಲಾಗ್ತವೆ, ವಿಚಾರಗಳು ಬದಲಾಗ್ತವೆ, ಚಿಂತನೆಗಳು ಬದಲಾಗ್ತವೆ ಅನ್ನೋದಕ್ಕೆ ಮಹಾತ್ಮ ಗಾಂಧಿಯವರು ದೊಡ್ಡ ಉದಾಹರಣೆ ಆಗ್ತಾರೆ. ಅವರು ಕೊನೆಗೆ ಹೇಳ್ತಾರೆ, ದೇವರು ಸತ್ಯ ಅಲ್ಲ, ಸತ್ಯವೇ ದೇವರಂತ. ಹಾಗಾಗಿ ಸತ್ಯವನ್ನು ಮೇಟಿಯಾಗಿಟ್ಟುಕೊಂಡು ನಾವೆಲ್ಲರೂ ಈ ಬದುಕನ್ನು ಗೆಲ್ಲೋಣ ಅಂತ ಹೇಳ್ತಾ, ಇದುವರೆಗೆ ಬಂದಿರುವ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ satyampete.